ನಮಸ್ಕಾರಗಳು ಸ್ನೇಹಿತರ, ಇಂದು ನಮ್ಮ the media channel ಮೂಲಕ ನಾವು ಪರಿಚಯಿಸುತ್ತಿರುವುದು ಶೀಲಾ ಮೇಡಮ್ ಅವರ ಪ್ರೊಫೈಲ್ ಆಗಿದೆ. ಫ್ರೆಂಡ್ಸ್, ಇವರ ವಯಸ್ಸು ಮೂವತ್ತ್ನಾಲ್ಕು ವರ್ಷ, ಎತ್ತರ ಐದು ಪಾಯಿಂಟ್ ನಾಲ್ಕು ಅಡಿ, ಮೂಲತಃ ತುಮಕೂರು ಜಿಲ್ಲೆಯವರು ಎಂದು ಕೂಡ ತಿಳಿಸಲಾಗ್ತಿದೆ. ಬಿ ಕಾಮ್ ಪದವಿಯನ್ನು ಮುಗಿಸಿ ಪ್ರಸ್ತುತ ಬೆಂಗಳೂರಿನಲ್ಲಿ ಖಾಸಗಿ ಕಂಪನಿಯಲ್ಲಿ ಅಕೌಂಟ್ಸ್ ಅಧಿಕಾರಿಯಾಗಿ ಕೆಲಸವನ್ನು ಕೂಡ ಮಾಡ್ತಿದ್ದಾರೆ. ಅವರು ಅವರ ಬುದ್ಧಿವಂತಿಕೆ ಹಾಗೆ ಶ್ರಮಶೀಲತೆ ಮತ್ತು ಆತ್ಮವಿಶ್ವಾಸವನ್ನು ತಮ್ಮ ಬದುಕಿನ ಆಧಾರವಾಗಿಟ್ಟುಕೊಂಡಿದ್ದಾರೆ ಎಂದು ಕೂಡ ಹೇಳಲಾಗ್ತಿದೆ. ಹಾಗೆ ಸ್ನೇಹಿತರೆ, ಅವರಿಗೆ ಈಗ ಯಾವ ರೀತಿಯ ಗಂಡು ಬೇಕು ಎಂದು ಕೂಡ ಕೇಳಿಕೊಂಡಿದ್ದಾರೆ ನೋಡಿ. ಅವರಿಗೆ ಬೇಕಾಗಿರುವಂತಹ ಗಂಡು ಪ್ರಾಮಾಣಿಕ, ಗೌರವವನ್ನು ಕೊಡಬಲ್ಲ, ಜೀವನದ ಎಲ್ಲ ಹಂತದಲ್ಲೂ ಕೈ ಹಿಡಿದು ನಿಲ್ಲಬಲ್ಲ ಒಬ್ಬ ಸಂಗಾತಿ ಬೇಕು ಎಂದು ಬಯಸುತ್ತಿದ್ದಾರೆ. ಹಾಗೆ ಉದ್ಯೋಗ ಇದ್ದರೆ ಒಳ್ಳೆಯದು ಎಂದು ಕೂಡ ಕೇಳಿಕೊಂಡಿದ್ದಾರೆ. ಆದರೆ ಅವರ ದೃಷ್ಟಿಯಲ್ಲಿ ಗಂಡಿನ ಮೌಲ್ಯ ಹಣಕ್ಕಿಂತ ಹೆಚ್ಚು, ಮಾನವೀಯತೆ ಮತ್ತು ಪ್ರೀತಿ ಮುಖ್ಯ ಎಂದು ಕೂಡ ಅವರು ಬಯಸುತ್ತಿದ್ದಾರೆ. ಯಾರಿಗಾದರೂ ಇಂತಹ ಗುಣಗಳು ಇದ್ದರೆ ಬೇಗ ಕರೆ ಮಾಡಿಕೊಂಡು ಬನ್ನಿ, ನಾನು ಕಾಯುತ್ತಾ ಇರುತ್ತೇನೆ ಎಂದು ಕೂಡ ತಿಳಿಸಿಕೊಟ್ಟಿದ್ದಾರೆ. ಫ್ರೆಂಡ್ಸ್, ಯಾರಿಗಾದರೂ ಈ ಹುಡುಗಿಯ ಫೋನ್ ನಂಬರ್ ಅಥವಾ ಅಡ್ರೆಸ್ ನಿಮಗೆ ಬೇಕಾಗಿದ್ದರೆ ಮೊದಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ ನಂತರ ಜಾಯಿನ್ ಎಂಬ ಬಟನ್ ಕಾಣಿಸುತ್ತೆ. ಜಾಯಿನ್ ಬಟನ್ ಮೇಲೆ ಕ್ಲಿಕ್ ಮಾಡಿ ನಮ್ಮ ಮೆಂಬರ್ಶಿಪ್ಗೆ ಜಾಯಿನ್ ಆದವರಿಗೆ ಮಾತ್ರ ಇವರ ಫೋನ್ ನಂಬರ್ ಹಾಗೂ ಅಡ್ರೆಸ್ಸನ್ನು ನಾವು ನಿಮಗೆ ಹಂಡ್ರೆಡ್ಗೆ ಟೂ ಹಂಡ್ರೆಡ್ ಪರ್ಸೆಂಟ್ ಸೆಂಡ್ ಮಾಡುತ್ತೇವೆ. ಹಾಗೆ ಇವರ ಕುಟುಂಬದ ಮಾಹಿತಿಯನ್ನು ನಾವು ನೋಡೋದಾದರೆ, ಶೀಲಾ ಮೇಡಮ್ ಅವರ ತಂದೆ ನಿವೃತ್ತ ಶಿಕ್ಷಕರು, ತಾಯಿ ಗೃಹಿಣಿಯಾಗಿದ್ದಾರೆ. ಒಬ್ಬ ತಂಬಿ ಒಬ್ಬ ತಂಗಿ ಮದುವೆಯಾಗಿ ತಮ್ಮ ಮನೆಯಲ್ಲಿದ್ದಾರೆ ಎಂದು ಕೂಡ ತಿಳಿಸಿಕೊಟ್ಟಿದ್ದಾರೆ. ಕುಟುಂಬದಲ್ಲಿ ಒಗ್ಗಟ್ಟು, ಪರಸ್ಪರ ಗೌರವ ಮತ್ತು ಹೃದಯಸ್ಪರ್ಶಿ ಬಾಂಧವ್ಯ ತುಂಬ ಗಟ್ಟಿಯಾಗಿ ಇದೆ ಎಂದು ಕೂಡ ತಿಳಿಸಲಾಗ್ತಿದೆ. ಹಾಗೆ ಸ್ನೇಹಿತರೆ, ಅವರ ಗುಣಗಳನ್ನು ನಾವು ನೋಡೋದಾದರೆ ಅವರು ಶಾಂತ ಸ್ವಭಾವದವರು, ಆದರೆ ತೀರ್ಮಾನ ಮಾಡುವಾಗ ಧೈರ್ಯದಿಂದ ನಿಲ್ಲುವವರು. ಅಡುಗೆ, ಸಂಗೀತ, ಪ್ರವಾಸ ಎಲ್ಲ ಹವ್ಯಾಸಗಳನ್ನು ಕೂಡ ಇವರು ಹೊಂದಿದ್ದಾರೆ. ಇತರರ ಬಗ್ಗೆ ಕಾಳಜಿ ಇಡುವ ಗುಣ ಇರುವಂತಹ ಜೀವನದ ಪ್ರಮುಖ ಆಕರ್ಷಣೀಯ ಗುಣ ಇವರದ್ದು ಎಂದು ಕೂಡ ತಿಳಿಸಲಾಗ್ತಿದೆ. ಹಾಗೆ ಸ್ನೇಹಿತರೆ, ಇವರು ಅನುಭವಿಸಿದಂತಹ ಕಷ್ಟಗಳನ್ನು ನಾವು ನೋಡೋದಾದ್ರೆ ಮದುವೆ ಜೀವನದಲ್ಲಿ ಒಮ್ಮೆ ವಿಫಲರಾಗಿದ್ದಾರೆ. ತಮ್ಮ ಹಿಂದಿನ ಮದುವೆಯಲ್ಲಿ ನೋವು, ಸಮಾಜದ ಒತ್ತಡ ಇವುಗಳನ್ನು ಎದುರಿಸಿ ಇಂದು ಮತ್ತೆ ಹೊಸ ಬದುಕನ್ನು ಕಟ್ಟಿಕೊಳ್ಳುವ ಧೈರ್ಯವನ್ನು ಪಡೆದಿದ್ದಾರೆ. ಈ ಹೋರಾಟವೇ ಇವರನ್ನು ಇನ್ನಷ್ಟು ಬಲಿಷ್ಠರನ್ನಾಗಿ ಮಾಡಿದೆ ಎಂದು ಕೂಡ ಹೇಳಲಾಗ್ತಿದೆ. ಹಾಗೆ ಮದುವೆಯ ಬಗ್ಗೆ ಇವರ ಅಭಿಪ್ರಾಯವನ್ನು ನಾವು ನೋಡೋದಾದ್ರೆ, ಅವರ ನಂಬಿಕೆ ಮದುವೆ ಎಂದರೆ ಕೇವಲ ಒಟ್ಟಿಗೆ ವಾಸಿಸುವುದು ಅಲ್ಲ, ಅದು ಹೃದಯಗಳ ಸಂಗಮ ಎಂದು ನಂಬುತ್ತಾರೆ. ಮದುವೆ ಜೀವನ ಯಶಸ್ವಿಯಾಗಬೇಕೆಂದರೆ ಪರಸ್ಪರ ಗೌರವ, ನಂಬಿಕೆ ಮತ್ತು ಪ್ರೀತಿಯೇ ಮುಖ್ಯ ಎಂದು ಇವರು ಹೇಳಿಕೊಂಡಿದ್ದಾರೆ. ಅಂತಿಮ ಆಹ್ವಾನ, ಶಿಲ್ಪಾ ಮೇಡಮ್ ತಮ್ಮ ಹೊಸ ಜೀವನಕ್ಕಾಗಿ ಒಬ್ಬ ಮನದಾಳದ ಸಂಗಾತಿಯನ್ನು ಹುಡುಕುತ್ತಿದ್ದಾರೆ. ಯಾರಿಗಾದರೂ ನಿಜವಾದ ಪ್ರಾಮಾಣಿಕ ಸಂಬಂಧ ಬೇಕೆಂದರೆ ಬನ್ನಿ, the media channel ಮೂಲಕ ಸಂಪರ್ಕಿಸಿ. ಹಾಗೆ ಯಾರಾದರೂ ಇದ್ದರೆ ಬೇಗ ಕರೆ ಮಾಡಿಕೊಂಡು ಬನ್ನಿ ಎಂದು ಕೂಡ ಇವರು ಕೇಳಿಕೊಂಡಿದ್ದಾರೆ. ಫ್ರೆಂಡ್ಸ್, ಯಾರಿಗಾದರೂ ಈ ಹುಡುಗಿಗೆ ಕಾಲ್ ಮಾಡೋದಕ್ಕೆ ಫೋನ್ ನಂಬರ್ ಅಥವಾ ಅಡ್ರೆಸ್ ನಿಮಗೆ ನಿಜವಾಗಿಯೂ ಬೇಕಾಗಿದ್ದರೆ ಮೊದಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಆ ನಂತರ ಜಾಯಿನ್ ಎಂಬ ಬಟನ್ ಕಾಣಿಸುತ್ತದೆ. ಜಾಯಿನ್ ಬಟನ್ ಮೇಲೆ ಕ್ಲಿಕ್ ಮಾಡಿ ನಮ್ಮ ಮೆಂಬರ್ಶಿಪ್ಗೆ ಜಾಯಿನ್ ಆದವರಿಗೆ ಮಾತ್ರ ಇವರ ಫೋನ್ ನಂಬರ್ ಹಾಗೂ ಅಡ್ರೆಸ್ಸನ್ನು ನಾವು ನಿಮಗೆ ಹಂಡ್ರೆಡ್ಗೆ ಟೂ ಹಂಡ್ರೆಡ್ ಪರ್ಸೆಂಟ್ ಸೆಂಡ್ ಮಾಡುತ್ತೇವೆ.